ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ do subscribe ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನೊಬ್ಬ ಹೆಣ್ಣು ಮಗಳಾಗಿ, ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಈ ಒಂದು ವಿಡಿಯೋನ ಮಾಡಲೇಬೇಕಾಗಿದೆ. ಯಾಕಂದರೆ ನಾನು ಕೂಡ ರೀಲ್ಸ್ ಮಾಡ್ತೇನೆ, ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದೇನೆ, ನಾನು ಕೂಡ ಒಬ್ಬ ಹೆಣ್ಣು ಮಗಳಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಟ್ರಾವೆಲ್ ಕೂಡ ನಾನು ಮಾಡ್ತೇನೆ. ಸೊ ಇತ್ತೀಚೆಗೆ ಕೇರಳದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ತುಂಬಾ ಸ್ಯಾಡ್ ಆಗುತ್ತೆ. ಆ ಒಂದು ಇನ್ಸಿಡೆಂಟನ್ನು ನೆನೆಸಿಕೊಂಡಾಗ ನಾವು ಹೆಣ್ಣು ಮಗಳಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಟ್ರಾವೆಲ್ ಮಾಡುವಾಗ ಒಂದಲ್ಲ ಒಂದು ಸಲ ಆದರೂ ಆ ಒಂದು ಅನುಭವ ಆಗೇ ಆಗಿರುತ್ತೆ. ಏನಪ್ಪ ಅಂದರೆ, ಒಂದು ಗಂಡಸು ಒಂದು ಬ್ಯಾಡ್ ಟಚ್ ಮಾಡೋದು ಅಥವಾ ಅವರ ಒಂದು ವಕ್ರ ದೃಷ್ಟಿ ಏನಿದೆ, ಎಲ್ಲರಿಗೂ ಒಂದು ಅನ್ಕಂಫರ್ಟೇಬಲ್ ಫೀಲ್ ಆಗುವಂಥದ್ದೇ. ಸೊ ನಾನು ಕೂಡ ಆ ಒಂದು ಸಿಚುವೇಷನಲ್ಲಿ ಅನುಭವಿಸಿ ಬಂದಿದ್ದೇನೆ. ಅಲ್ಲಿ ನಾನು ರಿಯಾಕ್ಟ್ ಮಾಡಲಿಲ್ಲ ಅಂದರೆ ತಪ್ಪಾಗುತ್ತೆ. ತುಂಬ ಹಾರ್ಶಾಗಿ ರಿಯಾಕ್ಟ್ ಮಾಡಿರಲಿಲ್ಲ. ಒಂದು 2-3 ಸಲ ಈ ಥರ ಸಿಚುವೇಶನ್ಸ್ ಆಗಿದೆ. ಬಟ್ ನಾನು ಅಲ್ಲಿ ಈಗ ಆಗ್ತಾಯಿದೆ, ನಾನಲ್ಲಿ ರಿಯಾಕ್ಟ್ ಮಾಡಬೇಕಿತ್ತು, ಇನ್ನು ಮುಂದೆ ಆ ಒಂದು ಗಂಡಸು ಅಥವಾ ಆ ಒಂದು ಹುಡುಗ ಅದನ್ನು ರಿಪೀಟ್ ಮಾಡ್ತಾ ಇರಲಿಲ್ಲ ಅಂತ. ಬಟ್ ಆವಾಗ ಏನಾಗಿತ್ತು ಅಂದರೆ, ನಾನು ಆ ಒಂದು ಪ್ಲೇಸಿಂದ ಬೇರೆ ಪ್ಲೇಸಿಗೆ ಹೋಗ್ತಾ ಇದ್ದೆ. ಅವರಿಗೆ ಯಾವುದೇ ರೀತಿ ಹೇಳ್ತಾ ಇರಲಿಲ್ಲ ಈ ರೀತಿ ಮಾಡಬೇಡ ಅಂತ. ಎಸ್, ನಾನು ಈ Kerala incident ಬಗ್ಗೆ ಮಾತಾಡೋದಾದರೆ, ಒಂದು Victim Card ಪ್ಲೇ ಮಾಡಿ ಈ ಒಂದು ಹೆಣ್ಣು ಮಗಳು ತನ್ನ ರೀಲ್ಸ್ ವ್ಯೂಸ್ಗೋಸ್ಕರ, ಫಾಲೋವರ್ಸ್ಗೋಸ್ಕರ, ಲೈಕ್ಸ್ಗೋಸ್ಕರ ಒಂದು ಅಮಾಯಕ ಜೀವದ ಬಲಿ ತಗೊಂಡಿದ್ದಾಳೆ. ಹೌದು, ಇದರ ಎಲ್ಲ ರೆಸ್ಪಾನ್ಸಿಬಿಲಿಟಿ ಅವಳ ಮೇಲೆ ಇದೆ. ಆ ಫ್ಯಾಮಿಲಿಯ ದುಃಖಕ್ಕೆ ಆಗಿರ್ಬೋದು, ಆ ಪಾಪದ ಜೀವ ಕೂಡ ಕಳ್ಕೊಳ್ಳೋಕ್ಕೆ ಇವಳೇ ಕಾರಣ ಆಗಿದ್ದಾಳೆ. ಬೇರೆಯವರ ಫೀಲಿಂಗ್ಸ್ ಜೊತೆ ಆಟ ಆಡಿ ರೀಲ್ಸ್ಗಳನ್ನು ಮಾಡೋ ಬದಲು ತಮ್ಮ ಮನೋರಂಜನೆಗೋಸ್ಕರ ಆಗಿರ್ಬೋದು ಅಥವಾ ತಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ, ಓಕೆ ನಾನು ಕೂಡ ರೀಲ್ಸ್ ಮಾಡ್ತೇನೆ, ಹಾಗಂತ ನಾನು ಬೇರೆಯವರ ಫೀಲಿಂಗ್ಸ್ಗೆ ಹರ್ಟ್ ಮಾಡೋದಾಗಿರ್ಬೋದು ಅಥವಾ ಬೇರೆಯವರ ಪರ್ಮಿಷನ್ ಇಲ್ಲದೆ ಬೇರೆಯವರ ಒಂದು ಸಿಚುವೇಷನಲ್ಲಿ ಅಥವಾ ಬೇರೆಯವರ ಫೀಲಿಂಗ್ಸಲ್ಲಿ ಆಟ ಆಡಿಕೊಂಡು ನಾವು ರೀಲ್ಸ್ ಮಾಡೋದು ಒಳ್ಳೆಯದಲ್ಲ. ಆ ಒಂದು ಸಿಚುವೇಷನಲ್ಲಿ ಅವಳಿಗೆ ಹೇಳ್ಬೋದಿತ್ತು. ಆ ವಿಡಿಯೋನ ಕ್ಲಿಯರಾಗಿ ನೋಡಿದರೆ ಗೊತ್ತಾಗತ್ತೆ, ಅವಳೇ ಹೋಗಿ ಆ ಮನುಷ್ಯನ ಮೇಲೆ ಅಂದರೆ ಟಚ್ ಮಾಡಿಸಿ ಅವನೇ ಟಚ್ ಮಾಡ್ತಾ ಇದ್ದಾನೆ ಅಂತ ಆ ಒಂದು ವಿಡಿಯೋಲಿ ಪೋರ್ಟ್ರೇ ಮಾಡಿದ್ದಾಳೆ. ಬಟ್ ಆ ಒಂದು ಜೀವನೇ ಹೋಯ್ತಲ್ವ, ಒಬ್ಬನ ಫೀಲಿಂಗ್ಸ್ ಜೊತೆ ಆಟ ಆಡಿಬಿಟ್ಲು. ಒಬ್ಬನ ಮಾತ್ರ ಅಲ್ಲ, ಅವನ ಜೀವ ಮಾತ್ರ ಹೋಯ್ತಲ್ಲ, ಬಟ್ ಆ ಫ್ಯಾಮಿಲಿ ಅವರ ದುಃಖ ಎಲ್ಲ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಸೊ ರೀಲ್ಸನ್ನು ಎಂಟರ್ಟೈನ್ಮೆಂಟ್ಗೋಸ್ಕರ ಆಗಿರ್ಬೋದು ಅಥವಾ ಒಂದು ಇನ್ಫಾರ್ಮೇಷನ್ ಆ ರೀತಿ ಮಾತ್ರ ಬಳಸಿ, ಬೇರೆಯವರ ಫೀಲಿಂಗ್ಸ್ ಜೊತೆ ಆಟ ಆಡಿ ಸುಮ್ಮನೆ ಒಂದು ಹೆಣ್ಣು ಮಗಳು ಎಂಬ ಟೈಟಲ್ ಇಟ್ಕೊಂಡು ಎಲ್ಲ ಬಾಯ್ಸ್ ಒಂದೇ ಅಂತ ಆಟ ಆಡಲಿಕ್ಕೆ ಹೋಗಬೇಡಿ. ಸೊ ಯಾವುದೇ ಸಿಚುವೇಶನ್ಸ್ ಬರಲಿ, ಒಂದು ಜವಾಬ್ದಾರಿಯಿಂದ ಮಾಡಿ. ರೀಲ್ಸ್, ವ್ಯೂಸ್ ಇದು ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ. ಆ ಒಂದು ರೀಲ್ಸ್ನಿಂದ, ಆ ಹುಡುಗಿಯ ರೀಲ್ಸಿಂದ ಅದು ಜೀವನ ಪರ್ಯಂತ ಅವಳ ಒಂದು ಆ ಒಂದು ಕಳೆ ಹೋಗೋದೇ ಇಲ್ಲ ಅಲ್ವಾ? ಎಲ್ಲ ಕಡೆ ಹೆಣ್ಣು ಮಕ್ಕಳು ತಪ್ಪು ಮಾಡಲ್ಲ, ಎಲ್ಲ ಕಡೆ ಗಂಡಸರು ಕೂಡ ತಪ್ಪು ಮಾಡಲ್ಲ. ಕೆಲವೊಂದು ಸಿಚುವೇಶನ್ಸ್ಗಳಲ್ಲಿ ಹೆಣ್ಣು ಮಕ್ಕಳ ಕೂಡ ತಪ್ಪಿರುತ್ತೆ. ಸೊ ಎಲ್ಲ ಒಂದು ತಪ್ಪುಗಳನ್ನು ಗಂಡಸರ ಮೇಲೆ ಹೊರೋ ಬದಲು ಅವರ ಫೀಲಿಂಗ್ಸನ್ನು ಕೂಡ ಅರ್ಥ ಮಾಡಿಕೊಳ್ಳಿ. ಎಸ್, ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಒಬ್ಬ ಹೆಣ್ಣು ಮಗಳಾಗಿ, Victim Card ಪ್ಲೇ ಮಾಡದೆ ಒಳ್ಳೆಯ ಹೆಣ್ಣು ಮಗಳಾಗಿ ಇರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. Until next video, you all take care of yourself. ಯಾರ ಫೀಲಿಂಗ್ಸ್ ಜೊತೆ ಕೂಡ ಆಟ ಆಡಬೇಡಿ ಅಂತ ಹೇಳ್ತಾ, until next video, take care, bye bye.